ಡೀಸೆಲ್ ಟ್ಯಾಂಕ್ ಹೊಡೆದಿದ್ದರಿಂದ ಬ್ಲಾಸ್ಟ್ ಆಗಿದೆ ಇದು. ಮಕ್ಕಳು ಯಾರಾದರೂ ಇದ್ರ ಬಸ್ಸಲ್ಲಿ? ಚಿಕ್ಕ ಮಕ್ಕಳಿದ್ರ? ಹಾಂ, ಇದ್ರಾ?
ಇದನ್ನ
ಎಲ್ಲೆಲ್ಲೋ? ಹ್ಞೂ, ಎರಡು ಮಕ್ಕಳಿದ್ವು.
ನಡುವೆ ನಡುವೆ
ಎಲ್ಲ ಎಲ್ಲಿ ಗೋಕರ್ಣಕ್ಕೆ ಹೊಂಟಿದ್ರ ಏನು? ಹ್ಞೂ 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 ನಿಮ್ಗೆ ಏನಾಯಿತು ಅಂತ ಅನ್ನೋದೇ ಗೊತ್ತಾಗಿಲ್ಲ. ಡೀಸೆಲ್ ಟ್ಯಾಂಕಿಗೆ ಹೊಡೆದಿದ್ದಾನೆ ಒಟ್ಟಿನಲ್ಲಿ. ಎಲ್ಲಿ ಇದೆ ಎಕ್ಸಾಕ್ಟ್ ಅಂದರೆ ನೀವು ಊಟಕ್ಕೆಲ್ಲ ನಿಲ್ಸಿದ್ರಂತಲ್ಲ? ಹ್ಞೂ
ಎ ಸಿ ಇತ್ತಾ? ನಾರ್ಮಲ್
ಹ್ಞೂ
A C bus normal?
ಹ್ಞೂ Non A ಸಿನ ಎ ಸಿನ ಸರ್ ಅದು? ಹ್ಞೂ, ನಾನ್ ಎ ಸಿ.
Perfect.
ಹ್ಞೂ
ಏ ಅಷ್ಟೇ.
ಹ್ಞೂ ಹ್ಞೂ
ಗೊತ್ತಾದ ತಕ್ಷಣ ಜಂಪ್ ಮಾಡಿರಿ.
ಇಲ್ಲ ಇಲ್ಲ, ಗ್ಲಾಸ್ ಹೊಡ್ಕೊಂಡು ಹೋಗಿ ಅಲ್ಲೇ ಬಿದ್ದೀನಿ ನಾನು.
ಹ್ಞೂ
ಹೌದಾ? ಹಾಂ.
ಆಕ್ಸಿಡೆಂಟ್ ಆಗಿದ್ದ ಸ್ಪೀಡಿಗೆ ಗ್ಲಾಸ್ ಹೊಡ್ಕೊಂಡು ಹೋಗಿತ್ತಾ?
ಹೊರಗೆ ಬಿದ್ದೀಯಾ?
ಹ್ಞೂ ಹ್ಞೂ
ಹೊರಗೆ ಬಿದ್ದೆ ನಾನು.
ಅದ.
ಮತ್ತು ಡ್ರೈವರ್ ಹೆಂಗೆ
ಡ್ರೈವರ್ ಅಲ್ಲಿ ಸಿಕ್ಕೊಂಡಿದ್ದೆ.
ಹ್ಞೂ ಅವ್ನ ಕಾಲಿಗೆ ನೋವಾಗಿತ್ತು.
ಸಿಕ್ಕಾಕೊಂಡಿದ್ದ?
ಹ್ಞೂ.
ನೀನು ಡ್ರೈವರಾ ಸಿದ್ದ?
ಹ್ಞೂ
ಕ್ಲೀನ್.
ಹ್ಞೂ ನಿಮ್ಮ ಹೆಸರು?
ಈಗ ಆಕ್ಸಿಡೆಂಟ್ ಆಕ್ಸಿಡೆಂಟ್ ಆದಮೇಲೆ ಅವ್ರ ಬಾಡಿಗಳೆಲ್ಲ ಹೆ ಎಲ್ಲಿ ಬಿದ್ದ ಬಿದ್ದಿದ್ವಾ ಅಥವಾ ಬಸ್ಸಲ್ಲೇ ಇದ್ವಾ ಕಡೆಗೆ ಕೊಳೆ?
ಮೊಹಮ್ಮದ್ ಸದೀಕ್. ಅದು ಗೊತ್ತಿಲ್ಲ ರೀ.
ನೀನು ಬಿದ್ದೆ, ಅಲ್ಲೇ ಬಿದ್ದುಬಿಟ್ಟಿಯಾ?
ಹಾಂ, ಗೊತ್ತಿಲ್ಲ ರೀ ಸರ್.
ಏನಾಗಿದೆ ಅಂತ ಗೊತ್ತಿಲ್ಲ.
ಹಾಂ, ನಮ್ಗೆ ಅಲ್ಲೇ ಹಾಕೊಂಡು ಹೋಗಿ
ನಿಮ್ಮನ್ನು ಆಸ್ಪತ್ರೆಗೆ ಯಾರು ಕಳಿಸಿದ್ರು ಈಗ ಇಲ್ಲಿ?
ಗೊತ್ತಿಲ್ಲ, ಅಲ್ಲಿಂದ ಜನಗಳು ರೀ.
ಹ್ಞೂ.
ಹ್ಞೂ
ಎಷ್ಟು ಜನ ಇದ್ದರು?
ಗೊತ್ತಿಲ್ಲ.
ಹಾಂ ಸರ್, ಬೈಕ್ ಆನ್ ಇದೆ.
ಏನು ಗೊತ್ತಿಲ್ಲ.
ಓಕೆ.
ಆನ್ ಇದೆ ಸರ್, ಆನ್ ಇದೆ.
ನಿಮ್ಮ ಹೆಸರು?
ಮೊಹಮ್ಮದ್ ಸದೀಕ್.
ಆನ್ ಇದೆ.
ಆನ್ ಮಾಡಿಲ್ಲ.
ಆನ್ ಮಾಡುವ.
ಗೊತ್ತಾಗಂತ ಹೆಂಗೆ ಏನಾಯಿತು?
ಹೆಂಗೆ?
ಫಸ್ಟ್ ಅಲ್ಲಿ ಗ್ಲಾಸ್ ಹೊಡ್ಕೊಂಡು ಅಲ್ಲೇ ಹೋಗಿ
ಈ ಕಡೆ ನೋಡಮ್ಮ,
ಹಾಂ,
ಬಿದ್ದಿದ್ದೆ.
ಈ ಕಡೆ.
ಗ್ಲಾಸ್ ಹೊಡ್ಕೊಂಡು.
ಹಾಂ.
ಹ್ಞೂ, ಹಾಗಾಗ್ಲಿನ ನೀವು ಗ್ಲಾಸ್ ಹೊಡೆದು ಜಿಗಿದು ಬಿಟ್ರೇನು?
ಇಲ್ಲ ಇಲ್ಲ ರೀ, ತಾನೇ ಹೊಡೆದಿದ್ದೀರ ಅದು.
ಹ್ಞೂ ಹ್ಞೂ.
ಅಲ್ಲೇ ಹೋಗಿ ಬಿದ್ದಿದ್ದಾರೆ ನಾನು.